ದಕ್ಷಿಣ ಸಿನಿಮಾ ಇಂಡಸ್ಟ್ರಿಯ ಕ್ಯೂಟೆಸ್ಟ್ ಜೋಡಿ ಅಂತಾನೆ ಅನಿಸಿಕೊಂಡಿದ್ದ nagachaitanya ಸಮಂತಾ ದೂರ ದೂರ ಆಗಿ ಎರಡೂವರೆ ವರ್ಷ ಕಳೆದಿದೆ. ಪ್ರೀತಿಸಿ ಮನೆಯವರನ್ನ ಒಪ್ಪಿಸಿದ್ದ ಈ ಜೋಡಿ ಮದುವೆ ದಿನ ಸ್ಪೆಷಲ್ ಡ್ರೆಸ್ನಲ್ಲಿ ಮಿಂಚಿದ್ರು. ಅದರಲ್ಲೂ ಸಮಂತಾ ಧರಿಸಿದ್ದ ವೈಟ್ ಕಲರ್ ಗೌನ್ ಎಲ್ಲರ ಗಮನ ತನ್ನತ್ತ ಸೆಳೆದಿತ್ತು. ಆದ್ರೀಗ ನಟಿ ಸಮಂತಾ ಮದುವೆಯಲ್ಲಿ ಧರಿಸಿದ್ದ ಗೌನ್ನ ಕತ್ತರಿಸಿದ್ದಾರೆ. ನಟಿ ಸಮಂತಾ ಹಾಗೆ ನಟ nagachaitanya ಕಾಂಬಿನೇಷನ್ ಸಿನಿಮಾಗಳು ಸೂಪರ್ ಹಿಟ್ ಆಗಿವೆ. ರೀಲ್ ಲೈಫ್ನಲ್ಲಿ ಮೋಡಿ ಮಾಡುವ ಜೋಡಿ ನಿಜ ಲೈಫ್ನಲ್ಲೂ ಒಂದಾದ್ರೆ ಚೆನ್ನಾಗಿರುತ್ತೆ ಅಂತ ಫ್ಯಾನ್ಸ್ ಅಂದುಕೊಳ್ತಿದ್ರು. ಅದರಂತೆ ಇಬ್ಬರು ಪ್ರೀತಿಸಿ ಎರಡ್ ಸಾವಿರದ ಹದಿನೇಳು ಅಕ್ಟೋಬರ್ ಆರಕ್ಕೆ ದಾಂಪತ್ಯ ಜೀವನಕ್ಕೂ ಕಾಲಿಟ್ರು. ಗೋವಾದಲ್ಲಿ ಕ್ರಿಶ್ಚಿಯನ್ ಮತ್ತು ಹಿಂದೂ ಸಂಪ್ರದಾಯಗಳ ಪ್ರಕಾರ ವಿವಾಹವಾಗಿದ್ರು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಮದುವೆಯಾಗಿ ನಾಲ್ಕೇ ವರ್ಷಕ್ಕೆ ಡಿವೋರ್ಸ್ ಪಡೆದ್ರು. ಅಂದು ಮದುವೆ ದಿನ ಧರಿಸಿದ್ದ ಬಿಳಿ ಬಣ್ಣದ ಗೌನ್ನ ನಟಿ ಈಗ ಕತ್ತರಿಸಿ ಹೊಸ ರೂಪದಲ್ಲಿ ಮರುಬಳಕೆ ಮಾಡಿದ್ದಾರೆ. ಹೌದು, ಕ್ರಿಶ್ಚಿಯನ್ ಸಂಪ್ರದಾಯದಲ್ಲಿ ಮದುವೆಯಾಗುವಾಗ ಆಪಲ್ ಬ್ಯೂಟಿ ಸಮಂತಾ ಈ ಬಿಳಿ ಗೌನ್ನ ಧರಿಸಿದ್ರು. ಈಗ ಅದೇ ಬಿಳಿ ಗೌನನ್ನ ಕಪ್ಪು ಕಾಕ್ಟೇಲ್ ಗೌನಾಗಿ ಪರಿವರ್ತಿಸಿ ಪ್ರಶಸ್ತಿ ಕಾರ್ಯಕ್ರಮವೊಂದಕ್ಕೆ ವೇರ್ ಮಾಡಿದ್ದಾರೆ. ಫೋಟೋಗಳನ್ನ ಹಂಚಿಕೊಂಡಿರುವ ನಟಿ ಇದು ಪ್ರೀತಿಯ ಗೌನ್ ಅಂತ ಕ್ಯಾಪ್ಷನ್ ಕೂಡ ಕೊಟ್ಟಿದ್ದಾರೆ. ಇದು ನನ್ನ ಪ್ರೀತಿಯ ಗೌನ್, ನನ್ನ ಹಳೆಯ ಬಟ್ಟೆಗಳನ್ನ ಮರುಬಳಕೆ ಮಾಡುವುದು ಮೊದಲಿಂದಲೂ ನನಗಿರುವ ಅಭ್ಯಾಸ ಎಂದಿದ್ದಾರೆ. ಇನ್ನು ಸಮಂತಾ ದೂರ ಆದ್ಮೇಲೆ nagachaitanya ನಟಿ ಶೋಭಿತಾ ಧೂಲಿಪಾಲ ಜೊತೆ ಡೇಟಿಂಗ್ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಎಲ್ಲೆಡೆ ಹರಿದಾಡ್ತಿದೆ. ಇದಕ್ಕೆ ಪೂರಕ ಎಂಬಂತೆ ಇಬ್ಬರು ಒಂದೇ ಕಡೆಗಿರುವ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿವೆ. ಇಬ್ಬರು ಮದುವೆನೂ ಆಗ್ಬೋದು ಅಂತಾನೂ ಹೇಳಲಾಗ್ತಾ ಇದೆ. ಆದ್ರೆ nagachaitanya ಆಗ್ಲಿ ಶೋಭಿತಾ ಆಗ್ಲಿ ಎಲ್ಲೂ ಹೇಳಿಕೊಂಡಿಲ್ಲ. ಸದ್ಯಕ್ಕೆ ನಟಿ ಸಮಂತಾ ಯಾವ ಸಿನಿಮಾದಲ್ಲೂ ನಟಿಸ್ತಿಲ್ಲ. ಸಿನಿಮಾದಿಂದ ದೂರ ಉಳಿದಿರುವ ನಟಿ ಯೋಗ, ಧ್ಯಾನ ಅಂತ ಕಾಲ ಕಳೀತಿದ್ದಾರೆ.